ಗೆಳೆಯರೆ, ನೀವು ಯಾವ ಯಾವ ತಿಂಡಿ ಬೆಳಗ್ಗೆ ತಿಂತಾ ಇದ್ದೀರಾ, ಅದು ನಿಮ್ಮ ಶುಗರ್ಗೆ ಒಳ್ಳೇದಾ, ನಿಮ್ಮ ಶುಗರ್ ಸ್ಪೈಕ್ ಜಾಸ್ತಿ ಆಗ್ತಾ ಇದೆಯಾ? ತಿನ್ನುವಂಥ ರುಟೀನ್ ನಾವು ಎಸ್ಪೆಷಲಿ ಸೌತ್ ಇಂಡಿಯಾದಲ್ಲಿ ನಮ್ಮ ಕರ್ನಾಟಕದಲ್ಲಿ ತಿನ್ನುವಂಥ ಫುಡ್ ಇಡ್ಲಿನೇ ಇರ್ಬೋದು, ದೋಸೆ ಇರ್ಬೋದು, ಅವಲಕ್ಕಿ ಇರ್ಬೋದು, ಅಥವಾ ಬ್ರೆಡ್ ಇರ್ಬೋದು, ಅಥವಾ ಸಿಂಪಲ್ ನೀವು ಬಿಸ್ಕೆಟ್ ವಿತ್ ಕಾಫಿ ತೊಗೊಳ್ತೀವಲ್ಲ ಬ್ರೇಕ್ಫಾಸ್ಟ್ ಅಂತ, ಅದು ನಿಮ್ಗೆ ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು, ಶುಗರ್ ಲೆವೆಲ್ಗೆ ಏನು ಎಫೆಕ್ಟ್ ಆಗ್ತದೆ, ಅದು ಎಫೆಕ್ಟ್ ಆಗ್ದಂಗೆ ಏನೇನು ಮಾಡುವಂಥ ಪೂರ್ತಿ ವಿಡಿಯೋದಲ್ಲಿ ಹೇಳ್ತೀನಿ ಗೆಳೆಯರೆ. ನಾನು ಡಾಕ್ಟರ್ ಮುರಳೀಧರ ಅಂತ ಸಾಧಾರಣ ನಾನ್ನೂರ ತೊಂಬತ್ತಕ್ಕೆ ಹೆಚ್ಚು ವಿಡಿಯೋಗಳನ್ನ ಮಾಡಿದ್ದೀನಿ. ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಇವಾಗಲೇ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಎಸ್ಪೆಷಲಿ ಡಯಾಬಿಟೀಸ್ ಅವ್ರಿಗೆ ಈ ವಿಡಿಯೋನ ಪೂರ್ತಿ ಪೂರ್ತಿ ಫಾರ್ವರ್ಡ್ ಮಾಡಲಿ, ಪೂರ್ತಿ ವಿಡಿಯೋ ನೋಡಲಿ, ಅವ್ರು ಹೆಲ್ತಿಯಾಗಿ ನಾರ್ಮಲ್ ಆಗಿರುವಂಥ ಬ್ರೇಕ್ಫಾಸ್ಟ್ನ ತೊಗೊಳ್ಳಿ. ಗೆಳೆಯ, ಸಿಟಿಲಿ especially busy life, especially Bengaluru, Bombay ಅಂತ ಕಡೆ ಎಲ್ಲ ಫಾಸ್ಟ್ ಲೈಫ್. ಅವ್ರು ಬೆಳಗ್ಗೆ ತಿಂಡಿ ಮಾಡೋ ಟೈಮ್ ಇರಲ್ಲ, ಡಬಲ್ ವರ್ಕಿಂಗ್ ಇರ್ತಾರೆ, ಕಷ್ಟ ಇರುತ್ತೆ. ಎಷ್ಟೊಂದು ದೂರ ದೂರ ಎರಡು ಗಂಟೆ ನಾಲ್ಕು ಗಂಟೆ ಎಲ್ಲ ಪ್ರಯಾಣ ಮಾಡೋದಿರುತ್ತೆ. ಸೊ ಆಗೇನು ಮಾಡ್ತಾರೆ, ಅರ್ಲಿ ಫಿಕ್ಸ್ ಕ್ವಿಕ್ ಫಿಕ್ಸ್ ಏನೋ ಬ್ರೆಡ್ ತಿಂತಾರೆ ಅಲ್ವಾ. ಬ್ರೆಡ್ ಪ್ಯೂರ್ ಮೈದಲ್ಲಿರೋದು, ರಿಫೈನ್ಡ್ ಫ್ಲೋರಲ್ಲಿ ಮಾಡಿರುವಂಥದ್ದು ಗೊತ್ತಂಗೆ ಮೈದಾ ಫಾಸ್ಟಾಗಿ ಅದು ಡೈಜೆಷನ್ ಆಗ್ಬಿಡುತ್ತೆ. ನೀವು ಪಾವೇ ಇರ್ಬೋದು, ಪಾವಜಿನೇ ಇರ್ಬೋದು, ಬ್ರೆಡ್ಡೇ ಇರ್ಬೋದು, ಮನೇಲೇನು ಬ್ರೆಡ್ಗೆ ತಿಂತಿರಲ್ಲ, ಬ್ರೆಡ್ ಜೊತೆ ಏನು ಮಾಡ್ತೀವಿ, ಯೂಶಲಿ ಜಾಮ್ ಹಾಕೋತೀವಿ, ತಪ್ಪರೆ ಜೇನುತುಪ್ಪ ಹಾಕೋತಾರೆ ಕೆಲವರು ಅಲ್ವಾ. ಸೊ ಬಟರ್ ಬೆಣ್ಣೆ ಹಾಕ್ಕೊಳ್ತೀವಿ. ಅದಿದ್ರೆ ಇನ್ನೂ ಫಾಸ್ಟಾಗಿ ಶುಗರ್ ಲೆವೆಲ್ ಹೈಕ್ ಆಗುತ್ತೆ. ಯಾಕೆಂದರೆ ನೋಡಿ, ಅದು ಬ್ರೆಡ್ಡು ಅದು ಮೈದಾ ಇರೋದ್ರಿಂದ, ವೀಟ್ ಇರೋದ್ರಿಂದ, ರಿಫೈನ್ಡ್ ವೀಟ್ ಇರೋದ್ರಿಂದ ಸಡನ್ನಾಗಿ ಪೀಕ್ ಆಗ್ಬಿಡುತ್ತೆ. ಜೊತೆ ನೀವು ಜಾಮು ಬೆಣ್ಣೆ ಎಲ್ಲ ಹಾಕೊಂಡ್ರೆ ಇನ್ನೂ ಫಾಸ್ಟಾಗಿ ಸ್ಪೈಕ್ ಆಗುತ್ತೆ. ಈ ಥರ ಫಾಸ್ಟಾಗಿ ಸ್ಪೈಕ್ ಆದ ಏನಾಗುತ್ತೆ, ಬ್ಲಡ್ ಶುಗರ್ ಇದ್ದಕ್ಕಿದ್ದಂಗೆ ಹೈಕ್ ಆಗುತ್ತೆ, ಜೊತೆಗೆ ಬೇಗ ಡೈಜೆಸ್ಟ್ ಆಗುತ್ತೆ. ಬೇಗ ಡೈಜೆಸ್ಟ್ ಆದರೆ ಮತ್ತೆ ನಿಮಗೆ ಇನ್ನೂ ನೀವು ತಿಂಡಿ ಆಗಲೇ ಎಂಟು ಗಂಟೆ ತಿಂದಿರ್ತೀರ, ಆವಾಗಲೇ ಹನ್ನೊಂದು ಹನ್ನೆರಡು ಗಂಟೆ ಹಸಿವೆ ಶುರು ಆಗುತ್ತೆ. ಮತ್ತು ಎಸ್ಪೆಷಲಿ ಡಯಾಬಿಟಿಸ್ ಶುಗರ್ ಅವ್ರಿಗೆ ಮತ್ತೆ ಹಸಿವೆ ಶುರು ಆಗುತ್ತೆ, ಹೈಪೋಗ್ಲೈಸಿಮಿಯಾ ಆಗುತ್ತೆ, ಮತ್ತೆ ತಲಸುದ್ ಬರೋದು, ಕೆಲಸ ಮಾಡೋಕ್ಕೆ ಕಾನ್ಸಂಟ್ರೇಷನ್ ಬರಲ್ಲ, ಆ ಥರ ಶುರು ಆಗುತ್ತೆ. ಸಿಂಪಲ್ ಫಿಕ್ಸ್ ಏನಪ್ಪ ಅಂತಂದರೆ, ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಯಾವ ನೀವು ತಿಂಡಿ ತಿಂತಾ ಇದ್ರೆ ಅದನ್ನು ಮಾಡಿಫೈ ಮಾಡಿಕೊಂಡು, ಆ ತಿಂಡಿಯನ್ನು ಮಾಡಿಫೈ ಮಾಡಿಕೊಂಡು ಯಾವ ರೀತಿ ನೀವು ಫಿಕ್ಸ್ ಮಾಡಿ ಹೆಲ್ತಿಯಾಗಿ ಕನ್ವರ್ಟ್ ಮಾಡ್ಬೋದು ಅಂತ ಹೇಳ್ತೀನಿ ಗೆಳೆಯರೆ. ಸೊ ನೀವು ಈ ಥರ ಮಾಮೂಲಿ ಬ್ರೆಡ್ ತಿಂತ ಅದ್ರ ಬದಲು ಮಲ್ಟಿಗ್ರೇನ್ ಬ್ರೆಡ್ನ ತಿನ್ಬೋದು. ಈಗ ಈಗ ಸಿಂಪಲ್ ಆಗಿರುವಂಥದ್ದು ಮಲ್ ಮಿಲೆಟ್ ಬೇಸ್ಡ್ ಬ್ರೆಡ್ ಬರುತ್ತೆ, ಅದನ್ನು ತೊಗೋಬೋದು, ಹೋಲ್ ವೀಟ್ನ ತೊಗೊಬೋದು. ಸೊ ಈ ರೀತಿಯ ಒಂದು ಮಾಡಿಫಿಕೇಶನ್ ಮಾಡಿದಾಗ ಬ್ರೆಡ್ಡಲ್ಲಿ ಆಟೋಮೆಟಿಕ್ಕಾಗಿ ಸ್ವಲ್ಪ ನಿಧಾನಕ್ಕೆ ಡೈಜೆಷನ್ ಆಗುತ್ತೆ, ಪೀಕ್ ಲೆವೆಲ್ ಆಗಲ್ಲ, ಲಾಂಗ್ ಟರ್ಮ್ ಕೂಡ ಗ್ಲೂಕೋಸ್ ಲೆವೆಲ್ ಮೇಂಟೈನ್ ಆಗುತ್ತೆ. ನಂಬರ್ ಟೂ ಬ್ರೇಕ್ಫಾಸ್ಟ್ ಎಸ್ಪೆಷಲಿ ಕರ್ನಾಟಕದಲ್ಲಿ ಏನು ಹೇಳಿ ಅವಲಕ್ಕಿ ಮಾಡ್ತೀವಿ, ಇದು ಬಿಟ್ಟರೆ ಉಪ್ಪಿಟ್ಟು ಮಾಡ್ತೀವಿ ಅಲ್ವಾ. ಉಪ್ಪಿಟ್ಟು ಚೋಚೋ ಬಾತು, ಉಪ್ಪಿಟ್ಟು ಮತ್ತು ಕೇಸರಿ ಬಾತ್ ಮಿಕ್ಸ್ ಮಾಡಿಕೊಡ್ತಾರೆ ಅಲ್ವಾ. ಸೊ ಉಪ್ಪಿಟ್ಟು ಮತ್ತು ಅವಲಕ್ಕಿ ಕೂಡ ನೀವು ಆಯಿಲ್ ಜಾಸ್ತಿ ಹಾಕಿರೋ ಅಥವಾ ಎಕ್ಸ್ಟ್ರಾ ತುಪ್ಪ ಹಾಕ್ಕೊಂಡು ತಿಂದರೆ ಈ ಥರ ಮಾಡಿದ್ರೆ ಇನ್ನೂ ಬೇಗ ಅದು ನಿಮಗೆ ಫ್ಯಾಟ್ ಅಂಶ ಜಾಸ್ತಿ ಆಗುತ್ತೆ ಮತ್ತು ಬೇಗ ಜೀರ್ಣ ಆಗೋಗುತ್ತೆ. ಸೊ ಈ ಥರ ಸಂದರ್ಭದಲ್ಲಿ ಏನು ಮಾಡ್ಬೋದು ನೀವು ಅಂತಂದರೆ, ಸ್ವಲ್ಪ ಎಣ್ಣೆ ಪದಾರ್ಥ ಕಡಿಮೆ ಮಾಡಿ, ಜಾಸ್ತಿ ಎಣ್ಣೆ ಹಾಕಕ್ಕೆ ಹೋಗ್ಬೇಡಿ. ಕೆಲವರು ಉಪ್ಪಿಟ್ಟಿಗೆಲ್ಲ ಹಿಂಗೆ ಮುಟ್ಟಿದ್ರೆ ಎಣ್ಣೆ ಹಚ್ಕೊಡ್ತಾ ಇರ್ತಾರೆ ಕೈಯಲ್ಲಿ, ಅವಲಕ್ಕಿ ಮಾಡ್ತಾರೆ. ಸೊ ಹಾಗೆ ಎಣ್ಣೆ ಅಂಶ ಕಡಿಮೆ ಮಾಡಿ, ಎಣ್ಣೆ ಸ್ವಲ್ಪ ಕಡಿಮೆ ಹಾಕೊಳ್ಳಿ, ಎಷ್ಟು ಬೇಕು ಅಷ್ಟು, ತೀರಾ ಜಾಸ್ತಿ ಹಾಕೋದು ಬೇಡ. ಅದ್ರ ಜೊತೆಗೆ ಏನು ಮಾಡುವ ಅಂತಂದರೆ, ನೀವು ಈಗ ಸಪೋಸ್ ಉಪ್ಪಿಟ್ಟಿಗೆ ನೀವು ತರಕಾರಿಗಳನ್ನ ಹಾಕ್ಬೋದು, ತರಕಾರಿ ಉಪ್ಪಿಟ್ಟು ಬಟಾಣಿ ಹಾಕ್ಬೋದು, ಆಮೇಲೆ ನಾನಾ ರೀತಿ ತರಕಾರಿ ಎಲ್ಲ ಬೀನ್ಸ್ ಹಾಕ್ಬೋದು, ಕ್ಯಾರೆಟ್ ಹಾಕ್ಬೋದು. ಈ ಥರದ್ದೆಲ್ಲ ತರಕಾರಿ ಹಾಕಿದಾಗ ಏನಾಗುತ್ತೆ, ಫೈಬರ್ ಕಂಟೆಂಟ್ ಜಾಸ್ತಿ ಆಗುತ್ತೆ. ಗೊತ್ತೇ ನಿಮಗೆ, ವೈಟಮಿನ್ ಎಲ್ಲ ಸಿಗುತ್ತೆ ಕ್ಯಾರೆಟ್ ಹಾಕಿದಾಗ. ಸೊ ಈ ರೀತಿ ತರಕಾರಿ ಉಪ್ಪಿಟ್ಟು ಮಾಡ್ಕೊಂಡ್ರೆ ಏನಾಗುತ್ತೆ, ತರಕಾರಿ ಅಂಶ ದೇಹಕ್ಕೆ ಹೋಗುತ್ತೆ. ಹೆಚ್ಚಿನ ಮಕ್ಕಳುಗಳು ಸಾಂಬಾರಲ್ಲಿ ತರಕಾರಿ ಹಾಕಿ ತಿನ್ನಲ್ಲ, ಬಟ್ ಉಪ್ಪಿಟ್ಟಿಗೆ ಹಾಕಿದಾಗ ತಿನ್ಬಿಡ್ತಾರೆ ಖುಷಿಯಾಗಿ. ಸೊ ತರಕಾರಿನೂ ವೈಟಮಿನ್ಸು ದೇಹಕ್ಕೆ ಹೋದಂಗಾಯಿತು, ಸೊ ಫೈಬರ್ ರಿಚ್ ಫುಡ್ ಹೋದಂಗಾಯಿತು, ಮತ್ತು ಸ್ಲೋ ಆಗಿ ಡೈಜೆಷನ್ ಆಗುತ್ತೆ, ಎಣ್ಣೆ ಪದಾರ್ಥ ಕಡಿಮೆ ಆಗುತ್ತೆ, ಡೈಜೆಷನ್ನು ಸ್ಲೋ ಆಗುತ್ತೆ, ಪೀಕ್ ಹೈ ಶುಗರ್ ಲೆವೆಲ್ ಆಗಲ್ಲ, SugarControl ಕೂಡ ಲಾಂಗ್ ಟರ್ಮಲ್ಲಿರುತ್ತೆ, ಮತ್ತೆ ಬೇಗ ಹಸಿವೆ ಆಗಲ್ಲ. ಸೊ ಇದು ಸಿಂಪಲ್ ಮಾಡಿಫಿಕೇಶನ್ ಮಾಡ್ಕೊಂಡಾಗ ನಿಮ್ಮ ತಿಂಡಿ ಮಾಡುವಂಥ ತಿನಿಸುಗಳಲ್ಲಿ ತಾಯಂದ್ರೆ ಎಸ್ಪೆಷಲಿ ಅಲ್ವಾ, ಸೊ ಸ್ವಲ್ಪ ಚಿಕ್ಕ ಚಿಕ್ಕ ಮಾಡಿಫಿಕೇಶನ್ ಮಾಡ್ಕೊಂಡಾಗ ಏನಾಗುತ್ತೆ, ನಿಮ್ಮ ಫುಡ್ ಕೂಡ ಹೆಲ್ತಿ ಆಗುತ್ತೆ, ಶುಗರ್ ಲೆವೆಲ್ ಜಾಸ್ತಿ ಆಗಲ್ಲ, ಲಾಂಗ್ ಟರ್ಮ್ ಮೇಂಟೈನ್ ಆಗುತ್ತೆ. ನಂಬರ್ ತ್ರೀ ಫುಡ್ ಏನು ಹೇಳಿ ಅಲ್ವಾ, ಕಾಫಿ ಟೀ ಜೊತೆ ಬಿಸ್ಕೆಟ್, ಎಲ್ಲ ರೀತಿಯ ಬಿಸ್ಕೆಟ್, ಎಷ್ಟೊಂದು ಬಿಸ್ಕೆಟ್ ಬಂದ್ಬಿಟ್ಟಿದೆ. ಸೊ ಅದು ಕಾಮನ್ ಫುಡ್ ಇವಾಗ ಎಲ್ಲರಿಗೂ, ಯಾಕಂದರೆ ಅರ್ಜೆಂಟಾಗಿ ಕುಕ್ ಮಾಡೋದಿಲ್ವಲ್ಲ. ಸೊ ನೋ ಫೈರ್, ಬೇಗ ಕುಕ್ ಮಾಡಿ ಚಕ ಚಕ ಅಂತ ತೊಗೊಂಬಂದು ಅಂಗಡಿಲಿ ಬಿಡಿಸ್ಕೊಂಡು ನಾಲ್ಕು ಬಿಸ್ಕೆಟ್ ತಿಂದ, ಒಂದು ಕಾಫಿ ಕುಡ್ದ, ಚಾಯ್ ಕುಡ್ದ ಆಗೋಯ್ತು ತಿಂಡಿ, ಓಡೋಗ್ತಾ ಇರ್ತಾರೆ. ಸೊ ಇದು ಕೂಡ ನಿಮ್ಮ ಶುಗರ್ ಲೆವೆಲ್ ಜಾಸ್ತಿ ಮಾಡುತ್ತೆ. ಎಸ್ಪೆಷಲಿ ನಿಮ್ಮ ಶುಗರ್ಗೆ ನೀವು ಟೀಗೆ ಜಾಸ್ತಿ ಶುಗರ್ ಹಾಕ್ಕೊಂಡಿದ್ರೆ, ಕಾಫಿ ಜಾಸ್ತಿ ಶುಗರ್ ಹಾಕ್ಕೊಂಡ್ರೆ, ನ್ಯಾಚುರಲ್ ಆಗಿ ಶುಗರ್, ಡೈರೆಕ್ಟ್ ಶುಗರ್ ನ್ಯಾಚುರಲ್ ಆಗಿ ಶುಗರ್ ಸ್ಪೈಕ್ಸ್ ಜಾಸ್ತಿ ಆಗುತ್ತೆ. ಜೊತೆಗೆ ಬಿಸ್ಕೆಟ್ಸ್ ಕೂಡ, ಬಿಸ್ಕೆಟ್ ಕೂಡ ಫಾಸ್ಟಾಗಿ ನೀವು ಎಸ್ಪೆಷಲಿ ಡಯಾಬಿಟೀಸ್ವರೆಗೂ ನಾಲ್ಕು ಬಿಸ್ಕೆಟ್ ಜೋಬಲ್ಲಿ ಇಟ್ಕೊಂಡ್ರೆ, ಯಾಕಂದರೆ ಹೈಪೋಗ್ಲೈಸಿಮಿಯಾ ಆದ ತಕ್ಷಣ ತಿನ್ಬಿಡಿ ಅಂತ ಹೇಳ್ತೀವಿ. ಹಾಗಾಗಿ ಬಿಸ್ಕೆಟ್ ಕೂಡ ಜಾಸ್ತಿ ಮಾಡ್ಬಿಡುತ್ತೆ ನಿಮ್ಮ ಶುಗರ್ ಲೆವೆಲ್ನ. ಏನಪ್ಪ ಕ್ವಿಕ್ ಫಿಕ್ಸ್ ಏನು ಮಾಡಬೇಕು ಅಂದರೆ, ಆದಷ್ಟು ನೀವು ಬ್ಲ್ಯಾಕ್ ಕಾಫಿ ಅಂತ ಬರ್ತದೆ, ಈ ಕೆಲವರು ಇವನ್ ಹಾಲು ಹಾಕ್ಕೊಳ್ದೇ ಕುಡಿಬೋದು, ಇವನ್ ಶುಗರ್ ಹಾಕ್ಕೊಳ್ದೇ ಕುಡಿ ಕುಡಿಬೋದು. ಶುಗರ್ಲೆಸ್ ಕಾಫಿ ಗೊತ್ತೇ ನಿಮಗೆ, ಡಯಾಬಿಟೀಸ್ ಎಲ್ಲ ಹೋಟ್ಲಿಗೆ ಹೋದೆಲ್ಲ ಶುಗರ್ ಅವರೇ ಕೇಳ್ಬಿಡ್ತಾರೆ ವೇಟರ್ಸ್ ಎಲ್ಲ, ಶುಗರ್ ಲೆಸ್ಸಾ ಪ್ಲಸ್ ಅಂತ. ಸೊ ಶುಗರ್ಲೆಸ್ ಕಾಫಿ ತೊಗೊಳ್ಳಿ, ಶುಗರ್ಲೆಸ್ ಟೀ ತೊಗೊಳ್ಳಿ, ಆಟೋಮೆಟಿಕ್ಕಾಗಿ ಡಯಾಬಿಟಿಸ್ ಕಂಟ್ರೋಲ್ ಬರುತ್ತೆ ಮತ್ತು ಶುಗರ್ ಸ್ಪೈಕ್ ಕೂಡ ಜಾಸ್ತಿ ಆಗಲ್ಲ. ಅದ್ರ ಬದಲು ಗ್ರೀನ್ ಟೀ ತೊಗೋಬೋದು. ಸೊ ಈ ರೀತಿಯ ಸ್ವಲ್ಪ ಸ್ವಲ್ಪ ಮಾಡಿಫಿಕೇಶನ್ಸ್ ಮಾಡ್ಕೊಂಡೇನಂತೆ ನಿಮ್ಮ ಆರೋಗ್ಯ ಅನ್ಯನಿಗೂಡಲ್ಲ ಅಂತ ಲಾಂಗ್ ಟರ್ಮಲ್ಲಿ ಭಾಳ ವೃದ್ಧಿಸುತ್ತೆ, ಭಾಳ ಅನುಕೂಲ ಆಗುತ್ತೆ. ಸೊ ಬಿಸ್ಕೆಟ್ ಕೂಡ ಅಷ್ಟೇ, ಡೈರೆಕ್ಟ್ ಶುಗರ್ ಬಿಸ್ಕೆಟ್ ತೊಗೊಬೋದು, ಮಲ್ಟಿಗ್ರೇನ್ ಬಿಸ್ಕೆಟ್ಸ್ ಅಂತ ಬರ್ತಾ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಮಿಲೆಟ್ ಬೇಸ್ಡ್ ಕೂಡ ಬಿಸ್ಕೆಟ್ಸ್ ಬರ್ತಾ ಇದೆ. ಮಿಲೆಟ್ ಎಲ್ಲ ಮಾಡಿರುವಂತಹ ಒಂದು ಬಿಸ್ಕೆಟ್ಸ್ ಕೂಡ ಇವಾಗ ಸಿಗ್ತಾ ಇದೆ ಮಾರ್ಕೆಟಲ್ಲಿ, ಅದನ್ನು ಉಪಯೋಗಿಸ್ಬೋದು. ಅದು ನಿಮಗೆ ಹೋಲ್ ಗ್ರೈನ್ಸ್ ಆಗುತ್ತೆ, ಸೊ ಅದು ನಿಧಾನ ಕೂಡ ಡೈಜೆಷನ್ ಆಗುತ್ತೆ, ಶುಗರ್ ಲೆವೆಲ್ಗೆ ಎಫೆಕ್ಟ್ ಆಗಲ್ಲ. ಸೊ ಹಾಗೆ ಈ ರೀತಿಯ ಒಂದು ಚಿಕ್ಕ ಪುಟ್ಟ ನೀವು ಲೈಫ್ ಮಾಡಿಫಿಕೇಶನ್ ಮಾಡ್ಕೊಂಡಾಗ ನಿಮ್ಗೆ ಲಾಂಗ್ ಟರ್ಮಲ್ಲಿ ಭಾಳ ಹೆಲ್ಪ್ ಆಗುತ್ತೆ. ಯಾಕೆಂದರೆ ನೋಡಿ ಗೆಳೆಯರೆ, ನೀವೇನು ಆಹಾರ ತಿಂತಿರಲ್ಲ ಅದೇ ನಿಮ್ಮ ಆರೋಗ್ಯ ಅಲ್ವಾ. ಆರೋಗ್ಯದ ಗುಟ್ಟು ಏನಂದ್ರೆ ನಿಮ್ಮ ಆಹಾರ. ನೀವು ಆಹಾರ ಎಷ್ಟು ಒಳ್ಳೆ ಆಹಾರ, ಆರೋಗ್ಯಕರವಾದ ಶುಗರ್ ಲೆವೆಲ್ ಕಡಿಮೆ ಇರುವಂಥ, ಎಣ್ಣೆ ಅಂಶ ಕಡಿಮೆ ಇರುವಂಥ ಆಹಾರ ಪದಾರ್ಥ ಅಷ್ಟು ನಿಮ್ಮ ಆರೋಗ್ಯ ವೃದ್ಧಿಸಿ, ಅಷ್ಟು ಆರೋಗ್ಯ ಆರೋಗ್ಯದಿಂದ ಕೂಡಿರ್ತೀರ. ಸೊ ಹಾಗೆ ತಿನ್ನೋ ಆಹಾರದಲ್ಲಿ ಹೆಚ್ಚಿನ ಗಮನ ಇರಲಿ. ನಿಮ್ಮ ದೇಹದೊಳಗೆ ಏನೋ ಗೊತ್ತಲ್ಲ, ಅದು ಭಾಳ ಭಾಳ ಕೇರ್ಫುಲ್ಲಾಗಿ ಒಂದೊಂದು ಔಷಧಿ ತೊಗೊಳ್ತಾ ಇರೋ ರೀತಿ ಆಹಾರ ಪದಾರ್ಥ ಉಪಯೋಗಿಸೋದ್ರಲ್ಲಿ ನಿಮ್ಮ ಕಾಯಿಲೆನೂ ಕಂಟ್ರೋಲಿಗೆ ಬರುತ್ತೆ, ಕಾಯಿಲೆ ಬರೋದು ಕೂಡ ಅವಾಯ್ಡ್ ಆಗುತ್ತೆ. ನಾಲ್ಕನೇದು ಇಡ್ಲಿ ವಡ ದೋಸೆ ಅಲ್ವಾ, ನಮ್ಮ ಫೇವ್ರೇಟ್ ಸೌತ್ ಇಂಡಿಯನ್ ಫುಡ್ ಅಂತಂದರೆ ಇಡ್ಲಿ ವಡ ದೋಸೆ. ನಾನು ಬಾಂಬೆಯಲ್ಲಿ ಕೆಲಸ ಮಾಡುವಾಗಲೇ ಇರ್ಬೋದು, ಡೆಲ್ಲಿಲಿ ಕೆಲಸ ಮಾಡುವಾಗಲೇ ಇರಬೇಕು, ಸೌತ್ ಇಂಡಿಯನ್ ಅಂತಂದರೆ ಫಸ್ಟ್ ತಲೆಗೆ ಬರೋದೆಲ್ಲರಿಗೂ ಇಡ್ಲಿ ದೋಸೆ, ಅದು ಮಸಾಲೆ ದೋಸೆ.
So masala dosa good food, but ಏನಪ್ಪ ಅಂದ್ರೆ ಏನು ಮಾಡ್ತೀವಿ, ಗೀ ಮಸಾಲೆ ದೋಸೆ, ಗೀ ರೋಸ್ಟ್ ಮಸಾಲೆ ದೋಸೆ ಅಂತ ಎಕ್ಸ್ಟ್ರಾ ಹಾಕಿರ್ತಾರೆ, ಬೆಣ್ಣೆ ಬೆಣ್ಣೆ ಎಕ್ಸ್ಟ್ರಾ ಹಾಕೊಂಡು ತಿಂತಾರೆ. ನೋಡಿ, ಅವೆಲ್ಲ ಎಕ್ಸ್ಟ್ರಾ ಏನತ್ತೆ, ಆಯಿಲ್ ಪದಾರ್ಥ ನಿಮ್ಗೆ ಗೊತ್ತೇ, ಎಲ್ಲರಿಗೂ ಗೊತ್ತಿರೋಂಥ ವಿಷಯ. ಆಯಿಲ್ ಜಾಸ್ತಿ ಇದ್ದಷ್ಟು ಫ್ಯಾಟ್ ಕಂಟೆಂಟ್ ಜಾಸ್ತಿ ಆಗುತ್ತೆ, ಆರೋಗ್ಯಕ್ಕೆ ಹಾನಿಕರ. ಸೊ ಪ್ಲೇನ್ ದೋಸೆ ತಿನ್ಬೋದು, ಪ್ಲೇನ್ ದೋಸೆ ಜಾಸ್ತಿ ಎಣ್ಣೆ ಹಾಕಿ ನೀವು ಆರ್ಡರ್ ಸ್ಪೆಷಲಾಗಿ ಹೇಳ್ಬೋದು, ನಮಗೆ ಎಣ್ಣೆ ಕಡಿಮೆ ಹಾಕ್ಬಿಟ್ಟು ದೋಸೆ ಮಾಡ್ಕೊಡಪ್ಪ ಅಂತ ಕೇಳ್ಬೋದಲ್ವಾ. ಸಪೋಸ್ ಒಂದು ದೋಸೆಗೆ ನೀವು ಹಾಫ್ ಸ್ಪೂನ್ ಹಾಕ್ಬೋದು, ಮೂರು ಸ್ಪೂನ್ ಕೂಡ ಎಣ್ಣೆ ಹಾಕ್ಕೊಂಡು ಅಥವಾ ತುಪ್ಪ ಹಾಕ್ಕೊಂಡು ತಿನ್ಬಿಡ್ಬೋದು. ಸೊ ಹಾಫ್ ಸ್ಪೂನ್ ಎಣ್ಣೆ ಹಾಕಿದ್ದಕ್ಕೂ ಹಾಫ್ ಸ್ಪೂನ್ ತುಪ್ಪ ಹಾಕಿರೋದಕ್ಕೂ ಮೂರು ಮೂರು ಸ್ಪೂನ್ ಹಾಕೋದಕ್ಕೆ ಎಷ್ಟು ವ್ಯತ್ಯಾಸ ನೀವು ಯೋಚನೆ ಮಾಡಿ. ಸೊ ಆ ಥರ ನೀವು ಹೋಟೆಲ್ ಹೋದ್ರು ಕೂಡ ಮನೇಲಿ ಮಾಡ್ಕೊಂಡು ಕೂಡ ಸ್ವಲ್ಪ ಎಣ್ಣೆನ ಕಡಿಮೆ ಮಾಡ್ಕೊಳ್ಳಿ, ಭಾಳ ಒಳ್ಳೆಯದು. ಸೊ ದೋಸೆ ಆದರೂ ಇಡ್ಲಿಯಲ್ಲೂ ಅಷ್ಟೇ, ಇಡ್ಲಿ ನೋಡಿ ನೀವು ಎರಡು ಇಡ್ಲಿ ತಿಂದರೆ ಓಕೆ, ನಾಲ್ಕು ಎಂಟು ತಿಂದ್ಬಿಟ್ರೆ ಅದು ಕೂಡ ಜಾಸ್ತಿ ಆಗುತ್ತಲ್ವಾ. ಸೊ ನನ್ನ ಪೇಷಂಟ್ ಭಾಳ ಜನ ಕೇಳ್ತಾ ಇರ್ತಾರೆ, ವೆಯ್ಟ್ ಹೆಂಗೆ ಕಡಿಮೆ ಮಾಡ್ಬೇಕು ಸರ್ ಅಂತ. ನೋಡಿ, ನೀವೇನು ಆಹಾರ ಪದಾರ್ಥ ತಿಂತೀವಿ ಅದನ್ನು ಸ್ವಲ್ಪ ಕಡಿಮೆ ಮಾಡಿ, ಸ್ವಲ್ಪ ನಾಲ್ಕು ಇಡ್ಲಿ ತಿಂತಾಯಿದ್ರೆ ಸ್ವಲ್ಪ ದಿನ ಮೂರುವರೆ ಮಾಡ್ಕೊಳ್ಳಿ, ಸ್ವಲ್ಪ ಅಡ್ಜಸ್ಟ್ ಆದ್ಮೇಲೆ ಮೂರು ಮಾಡ್ಕೊಳ್ಳಿ, ಎರಡೂವರೆ ಮಾಡ್ತಾರೆ, ಗ್ರ್ಯಾಜುವಲ್ ಕಡಿಮೆ ಮಾಡ್ಕೊತ ಬಂದರೆ ಆಟೋಮೆಟಿಕ್ಕಾಗಿ ನೀವು ವೆಯ್ಟ್ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಸೊ ಭಾಳ ಇಂಪಾರ್ಟೆಂಟು. ಸೊ ಹಾಗೆ ಊಟ ತಿಂಡಿಯಲ್ಲಿ ಭಾಳ ಕ್ಯಾಲ್ಕುಲೇಟ್ ಆಗಿ ಕರೆಕ್ಟಾಗಿ ಉಪಯೋಗಿಸ್ಬೇಕು, ಯಾಕೆಂದರೆ ಗೊತ್ತೇ ಆರೋಗ್ಯವೇ ಭಾಗ್ಯ ಅಲ್ವಾ. ಸೊ ಇಡ್ಲಿಗೂ ಕೂಡ ಎಕ್ಸ್ಟ್ರಾ ತುಪ್ಪ ಹಾಕ್ಕೊಳ್ತೀವಿ. ಮತ್ತು ವಡ, ಇಡ್ಲಿ ಹೆಲ್ತಿ ಫುಡ್, ಅದು ಡಬ್ಲ್ಯೂ ಎಚ್ ಒಲ್ಲಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ಲಿ it is a healthy food ಅಂತ ಡಿಕ್ಲೇರ್. ಯಾಕಂದ್ರೆ ನಾವು ಅದನ್ನ ಹಬೆಲ್ಲಿಟ್ಟು ಕುಕ್ಕರ್ ಇಟ್ಟು ಬೇಯಿಸ್ತೀವಿ, ಅದ್ರಾಗ ಎಣ್ಣೆ ಪದಾರ್ಥ ಎಲ್ಲ ಬೀಳಲ್ಲ. ಬಟ್ ಅದ ವಡ ವಡ ಎಣ್ಣೆಲಿ ಕರೀತೀವಿ, ವಡದಲ್ಲಿ ಜಾಸ್ತಿ ಅಂಶ ಸಿಕ್ಬಿಡುತ್ತೆ ನಮ್ಗೆ, ಎಣ್ಣೆ ಸಿಕ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ತಿನ್ನುವ ಆಹಾರದಲ್ಲಿ ಸ್ವಲ್ಪ ಮೈ ಮರದನೆ ರುಚಿಗೆ ನಾವು ನಾಲ್ಗೆನ ಸಹ ದಾಸನ ಮಾಡಿದ್ರೆ ನೋಡಿ, ಚಿಕ್ಕ ನಾಲ್ಗೆ ಎಷ್ಟೊಂದು ಮೂರ್ನಾಲ್ಕು ಇಂಚ್ ಇತ್ತು, ಇಷ್ಟು ದೊಡ್ಡ ದೇಹನ ಅದು ಕಂಟ್ರೋಲ್ ಮಾಡುತ್ತೆ ಅಲ್ವಾ. ಐದೂವರೆ ಆರು ಅಡಿ ಇರುವಂಥ ದೇಹವನ್ನು ಕೇವಲ ನಾಲ್ಕು ಅಡಿ ಇರುವ ನಾಲ್ಕು ಇಂಚ್ ಇರುವಂಥ ನಾಲ್ಗೆ ಕಂಟ್ರೋಲ್ ಮಾಡುತ್ತೆ. ಹಾಗಾಗಬಾರ್ದಲ್ವಾ. ನೋಡಿ, ನಾಲ್ಗೆನ ಎಷ್ಟು ಕಂಟ್ರೋಲ್ ಇಟ್ಕೊಂಡು ಅಷ್ಟು ಒಳ್ಳೇದು. ನೋಡಿ, ಎಲ್ಲ ಜ್ಞಾನೇಂದ್ರಿಯಗಳು ಒಂದೊಂದೇ ಕೆಲಸ. ಕಣ್ಣು ಬರ ಕೇಳುತ್ತೆ, ಕಿವಿ ಮಾತ್ರ ಕೇಳಿಸ್ಕೊಳ್ಳುತ್ತೆ, ಕಣ್ಣು ಬರೀ ನೋಡುವಂಥದ್ದು, ಚರ್ಮ ಬರೀ ಸ್ಪರ್ಶ ಅಷ್ಟೇ, ಬೇರೆ ಕೆಲಸ ಇಲ್ಲ ಅದಕ್ಕೆ. ಮೂಗು ಬರೀ ವಾಸನೆ ನೋಡುವಂಥದ್ದು. ಬಟ್ ನಾಲ್ಗೆ ಹೆಂಗಲ್ಲ, ಅದಕ್ಕೆ ಎರಡು ಕೆಲಸ, ಒಂದು ರುಚಿ, ಇನ್ನೊಂದು ಮಾತಾಡೋದು ಅಲ್ವಾ. ಡಬಲ್ ಡಬಲ್ ಕೆಲಸ ಇದೆ. ನಿಮ್ಗೆ ಗೊತ್ತೇ ಒಂದು ದೊಡ್ಡ ನಾನು ನೋಡಿ ಏನಪ್ಪ ಅಂತಂದರೆ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ. ಸೊ ಹಾಗೆ ನಿಮ್ಮ ನಾಲ್ಗಿನ ಕಂಟ್ರೋಲ್ ಇದೆ, ಒಂದು ರೋಗನೂ ಬರಲ್ಲ, ಜಗಳನೂ ಆಗಲ್ಲ. ಹಾಗೆ ನಾಲ್ಗೆ ರುಚಿಗೆ ದಾಸರಾಗಬೇಡಿ, ನಾಲ್ಗಿನ ಕಂಟ್ರೋಲ್ ಇಟ್ಕೊಳ್ಳಿ, ನಿಮ್ಮ ಇಡೀ ದೇಹ ಕಂಟ್ರೋಲ್ ಇರುತ್ತೆ, ಇಡೀ ದೇಹ ಆರೋಗ್ಯಕರವಾಗಿರುತ್ತೆ. ಇನ್ನೊಂದು ಏನಪ್ಪ ಭಾಳ ಜನಕ್ಕೆ ಅಂದ್ರೆ, ಒಂದು ಫ್ರೂಟ್ ಜ್ಯೂಸ್ ಕುಡಿದ್ಬಿಡ್ತಾರೆ ತಿಂಡಿ ಜೊತೆಗೆ ಅಲ್ವಾ. ಫ್ರೂಟ್ ಜ್ಯೂಸ್ ಕುಡಿಯೋದು ಅಥವಾ ಸ್ವೀಟ್ ಆ್ಯಂಡ್ ಡ್ರಿಂಕ್ಸ್ ಅಂತ ಬರ್ತದೆ, ಅದನ್ನು ಕುಡಿದ್ಬಿಡ್ತಾರೆ. ನೋಡಿ, ನೀವು ಮ್ಯಾಂಗೋ ಜ್ಯೂಸೇ ಇರ್ಬೋದು ಅಥವಾ ಯಾವುದೇ ಹಣ್ಣಿನ ಜ್ಯೂಸ್ ಮಾಡ್ಕೊಂಡಿರ್ಬೋದು, ಅದಕ್ಕೆ ಎಕ್ಸ್ಟ್ರಾ ಎರಡು ಸ್ಪೂನ್ ಶುಗರ್ ಹಾಕೊಂಡ್ಬಿಟ್ರೆ ಏನಾಗುತ್ತೆ, ಪ್ರಾಬ್ಲಮ್ ಆಗುತ್ತೆ ಅಲ್ವಾ. ಸೊ ಹಣ್ಣುಗಳ ಹಂಪಲುಗಳನ್ನ ಎಸ್ಪೆಷಲಿ ಪಪಾಯನೇ ಇರ್ಬೋದು ಅಥವಾ ಮಾವಿನ ಅದು ಹೋಲಾಗಿ ತಿನ್ನೋದು ಒಳ್ಳೇದು. ಸ್ವಲ್ಪ ಫೈಬರ್ ಕಂಟೆಂಟ್ ದೇಹಕ್ಕೆ ಹೋಗುತ್ತೆ. ಜ್ಯೂಸ್ ಮಾಡ್ಕೊಂಡ್ರೆ ಅಂತ ಫೈಬರ್ ಕಂಟೆಂಟ್ ಹೋಗುತ್ತೆ ಅಲ್ವಾ. ಹಾಗೆ ಹೋಲ್ ಹಣ್ಣುಗಳನ್ನ ತಿನ್ನೋದು ಒಳ್ಳೇದು. ಇಲ್ಲ ಜ್ಯೂಸ್ ಮಾಡ್ಕೋಬೋದು. ಶುಗರ್ಗೆ ಎಕ್ಸ್ಟ್ರಾ ಶುಗರ್ ಹಾಕೋದು ಬೇಡ, ಎರಡು ಚಮಚ ಮೂರು ಚಮಚ ಎಕ್ಸ್ಟ್ರಾ ಶುಗರ್ ಹಾಕೊಂಡ್ಬಿಡ್ತಾರೆ ಟೇಸ್ಟ್ಗೆ ಅಂತ, ಆ ಥರ ಮಾಡೋದು ಬೇಡ. ಶುಗರ್ ಸ್ವಲ್ಪ ಕಂಟ್ರೋಲ್ ಇಟ್ಕೊಳ್ಳಿ, ಅವಾಯ್ಡ್ ಮಾಡಿದಷ್ಟು ಒಳ್ಳೇದು. ನ್ಯಾಚುರಲ್ ಟೇಸ್ಟ್ ಇರುತ್ತೆ, ಅದನ್ನು ನೀವು ಅಭ್ಯಾಸ ಮಾಡ್ಕೊಂಡ್ರೆ ಆಗ್ಬಿಡುತ್ತೆ. ಕೆಲವು ಸರಿ ಮುಂಚೆ ಅಯ್ಯೋ ಏನಪ್ಪ ಸಪ್ಪೆ ಇದೆ ಕುಡಿಯೋಕ್ಕಾಗಲ್ಲ, ಸಪೋಟ ಹೆಂಗೆ, ಮಿಲ್ಕ್ ಶೇಕ್ಸ್ ಎಲ್ಲ ಹೆಂಗೆ ಕುಡಿಯೋದು ಸ್ವೀಟ್ ಇಲ್ಲದೆ ಅಂತ ಅನಿಸುತ್ತೆ. ಬಟ್ ಅಭ್ಯಾಸ ಆದಮೇಲೆ ಅದೇ ಅಭ್ಯಾಸ ಆಗ್ಬಿಡುತ್ತೆ ಅಲ್ವಾ. ನಿಮ್ಗೆ ಹೆಂಗೆ ಶುಗರ್ಲೆಸ್ ಕಾಫಿ ಟೀ ಕುಡಿತೀರಲ್ವ, ಮೊದಲು ಒಗ್ರು ಅನ್ಸುತ್ತೆ, ಕೈ ಕುಡಿಯೋಕ್ಕಾಗಲ್ಲ ಅನ್ಸುತ್ತೆ. ಬಟ್ ಅದು ಅದು ಅಡ್ಜಸ್ಟ್ ಆಗ್ತಾ ಆಗ್ತಾ ಆಮೇಲೆ ಶುಗರ್ಲೆಸ್ ಎಷ್ಟ ಆಗ್ಬಿಡುತ್ತೆ. ಶುಗರ್ಲೆಸ್ ಕೊಟ್ಟಪ್ಪ ಶುಗರ್ ಬೇಡ ಅಂದ್ಬಿಡ್ತೀವಿ. ಅದೇ ರೀತಿ ಮನಸ್ಸನ್ನು ನಾವು ನಾಲ್ಗೆಯನ್ನು ಕಂಟ್ರೋಲ್ ಇಟ್ಟರೆ ಆಟೋಮೆಟಿಕ್ಕಾಗಿ ನೀವು ತಿನ್ನುವ ಆಹಾರ ಪದಾರ್ಥಗಳು ಕಂಟ್ರೋಲ್ ಬರುತ್ತೆ. ಸೊ ಈ ರೀತಿ ಎಕ್ಸ್ಟ್ರಾ ಆ, ನೀವೇನು ಪಾನೀಯಗಳು ತೊಗೊಳ್ತೀರಲ್ಲ, ಜ್ಯೂಸ್ಗಳು, ಅದರಲ್ಲೂ ಕೂಡ ಶುಗರ್ ಅಂಶ ಕಡಿಮೆ ಮಾಡೋದು ಲಾಂಗ್ ಟರ್ಮಲ್ಲಿ ಭಾಳ ಭಾಳ ಅನುಕೂಲ ಆಗುತ್ತೆ. ಗೆಳೆಯರೆ, ಭಾಳ ಒಂದು ಉತ್ತಮವಾದ ವಿಡಿಯೋ ಹೇಳಿದ್ದೀನಿ. ಐದು ಫುಡ್ಸ್ನ ನಾವು ರೆಗ್ಯುಲರ್ ಉಪಯೋಗಿಸ್ಕೊಂಡೇ ಉಪಯೋಗಿಸ್ಕೊಂತೀವಿ. ಪ್ರತಿಯೊಂದು ಮನೆಯಲ್ಲೂ ಕೂಡ ಹೇಳಿ ತಿಂಡಿಗಳು ಇದ್ದೇ ಇರ್ತಲ್ವಾ. ಇಡ್ಲಿ, ವಡ, ಉಪ್ಮಾ ಯಾರ ಮನೇಲಿ ಇರಲ್ಲ ಅಲ್ವಾ? ಎಲ್ಲ ಮನೇಲಿ ಇದ್ದೇ ಇರುತ್ತೆ. ಸೊ ಇದನ್ನ ಸ್ವಲ್ಪ ಹೆಲ್ತಿಯಾಗಿ ಮಾಡೋದು ಹೇಗೆ ಅನ್ನೋದನ್ನ ವಿವರವಾಗಿ ಹೇಳಿದ್ದೀನಿ. ಹೆಲ್ತಿ ಟಿಪ್ಸ್ನ ಕರೆಕ್ಟಾಗಿ ಮಾಡಿ. ನಿಮ್ಗೆ ಈ ವಿಡಿಯೋ ಲೈಕ್ ಆಗಿದ್ದಲ್ಲಿ ಖಂಡಿತ ಒಂದು ಥಮ್ಸ್ ಅಪ್ ಕೊಡಿ ಕಮೆಂಟಲ್ಲಿ. ಅಷ್ಟೇ ಅಲ್ಲ, ಈ ವಿಡಿಯೋ ನಿಮ್ಮ ಫ್ಯಾಮ್ಲಿಗೆ, ಫ್ರೆಂಡ್ಸ್ಗೆ, ಎಸ್ಪೆಷಲಿ ನಿಮ್ಮ ವೈಫ್ಗೆ ಅಲ್ವಾ, ನಿಮ್ಮ ಮನೆಯವ್ರಿಗೆ, ಅರ್ಧಾಂಗಿಗೆ ಇದನ್ನು ಫಾರ್ವರ್ಡ್ ಮಾಡಿ. ಅವರು ಸ್ವಲ್ಪ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿ. ಯಾಕೆಂದರೆ ನಿಮ್ಮ ಇಡೀ ಹೆಲ್ತು, ಕುಟುಂಬದ ಹೆಲ್ತ್ ಡಿಪೆಂಡ್ ಆಗೋದು ಆ ತಾಯಂದಿ ಮೇಲೆ, ಅನ್ನಪೂರ್ಣೇಶ್ವರಿ ಮೇಲೆ ಅಲ್ವಾ. ತಾಯಿ ತಾಯಿ ಆಗಲಿ, ನಿಮ್ಮ ಹೆಂಡತಿ ಆಗಲಿ, ಅವರು ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡ್ಕೊಂಡ್ರೆ ಫುಡ್ಡಲ್ಲಿ ಇಡೀ ಫ್ಯಾಮಿಲಿ, ನಿಮ್ಮ ಗಂಡಂದು, ಹೆಂಡ್ತಿದು, ಅಪ್ಪ ಅಮ್ಮಂದು, ಅತ್ತೆ ಮಾವಂದು, ಮಕ್ಕಳದು, ಎಲ್ಲರದು ಹೆಲ್ತ್ ಇಂಪ್ರೂವ್ ಆಗ್ಬಿಡುತ್ತೆ. ಸೊ ಹಾಗೆ ಈ ವಿಡಿಯೋನ ಖಂಡಿತ ನಿಮ್ಮ ಮನೇಲಿ ಯಾರು ಆಹಾರ ಪದಾರ್ಥ ಬೇಯಿಸ್ತಾ ಮಾಡಾಕ್ತಿರ್ತಾರಲ್ಲ ಅವ್ರಿಗೆ ಅದನ್ನು ಫಾರ್ವರ್ಡ್ ಮಾಡಿ ನೋಡಲಿ. ಸೊ ಐದು ನೀವು ಯಾವ ತಿಂಡಿಗಳು ನಿಮ್ಮಲ್ಲಿ ಹೆಚ್ಚು ಉಪಯೋಗಿಸ್ತೀರಾ, ಇಡ್ಲಿನ ವಡನ ಕಮೆಂಟ್ ಮಾಡಾಕಿ. ಅದ್ರಲ್ಲಿ ನಾನು ಹೇಳಿ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿ, ಭಾಳ ಅನ್ಕೋತೀನಿ. ನಿಮ್ಗೆ ಯಾವ್ದು ಇಷ್ಟ, ಇಡ್ಲಿನ, ವಡನ, ದೋಸೆನ, ಇವಾಗ ಇವಾಗಲೇ ಅದನ್ನು ಕಮೆಂಟಲ್ಲಿ ಹಾಕಿ. ಈ ಕಮೆಂಟಲ್ಲಿ ಹಾಕಿದಷ್ಟು ನಮ್ಮ ಯೂಟ್ಯೂಬ್ ಆಲ್ಗರಿದಮ್ ಕೂಡ ಜಾಸ್ತಿ ಆಗುತ್ತೆ. ಅದು ಯೂಟ್ಯೂಬ್ ಕೂಡ ಭಾಳ ಜನಕ್ಕೆ ಇದನ್ನು ಫಾರ್ವರ್ಡ್ ಮಾಡುತ್ತೆ. ಸೊ ಹಾಗೆ ಖಂಡಿತ ಕಮೆಂಟು, ಲೈಕು, ಶೇರ್ ಮಾಡಿ. ಮರೆಯದೆ ಮರೆಯದೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಒಂದ್ಸರಿ ನಾನು ಡಾಕ್ಟರ್ ಮುರಳೀಧರ್ ಅಂತ ಸಾಧಾರಣ ನಾನು ತೊಂಬತ್ತಕ್ಕೆ ಹೆಚ್ಚು ವೀಡಿಯೋಗಳನ್ನ ಮಾಡಿದ್ದೀನಿ. ದಯವಿಟ್ಟು ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಅಂತ ಇವಾಗಲೇ ಮಾಡಿ, ಥಮ್ಸ್ ಅಪ್ ಇವಾಗಲೇ ಕೊಡಿ.